ಅಕ್ಕ ತಂಗಿ ಯಾರು ಇಲ್ವಮ್ಮ ಎಲ್ಲ ಲಕ್ಪತಿಗಳು ಲಖಪತಿಗಳು ಆದ್ಮೇಲೆ ನೋಡಲ್ಲ ಕಷ್ಟದಲ್ಲಿ ಯಾರು ಓಡೋಗಿದ್ದು ಓಹೋ ನೋಡಿ ಇವರು ದುಬೈ ಕೋಯಿಟ್ ಅಲ್ಲಿ ಕೋಯಿಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಂತೆ ತುಂಬಾ ಕಷ್ಟಪಟ್ಟು ದುಡಿದ್ರಂತೆ ಮೇಲೆ ಅಲ್ಲಿ ಒಡವೆ ಅದ್ ಸ್ವಲ್ಪ ದುಡ್ಡು ಎಲ್ಲ ಸಂಪಾದನೆ ಮಾಡ್ಕೊಂಡು ಬಂದ್ರಂತೆ ಸೊ ಬಂದ್ಮೇಲೆ ಇವ್ರಿಗೆ ಇನ್ನೊಬ್ಬ ಮಗ ಏನ್ ಮಾಡ್ತಾನೆ ಆ ಒಡವೆ ದುಡ್ಡು ಎತ್ಕೊಂಡು ಓಡೋದ್ರು ಇನ್ನೂ ಪತ್ತೆ ಇಲ್ಲ ಎಲ್ಲೋಗಿದ್ದಾರೆ ಅಂತ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವತ್ತು ನಿಜವಾಗ್ಲೂ ಆ ಒಬ್ರು ಕಾಲೇಜ್ ವಿದ್ಯಾರ್ಥಿ ಮಾಡಿರೋ ಒಂದು ಅದ್ಭುತವಾದಂತಹ ಕೆಲಸನ ನಿಮ್ಗೆಲ್ಲ ಪಡ್ತೀನಿ ಇಷ್ಟಪಡ್ತೀನಿ ಸಿಗೇಳಿ ಅಲ್ಲಿ ಒಂದು ನೊಂದ ಮಹಿಳೆ ಬರೋಬರಿ ಮೂರು ನಾಲ್ಕು ತಿಂಗಳುಗಳಿಂದ ಬೀದಿಯಲ್ಲಿ ಮಲಗುತ್ತಿದ್ದಂತ ವಿ ಆ ತಾಯಿಯನ್ನ ರಕ್ಷಣೆ ಮಾಡಿದ್ದಾರೆ ಸೊ ಅದು ಯಾವ ರೀತಿ ರಕ್ಷಣೆ ಮಾಡಿದ್ರು ಈ ವಿದ್ಯಾರ್ಥಿಗೆ ಆ ತರದೊಂದು ಒಂದ್ ಕೆಲಸ ಮಾಡ್ಬೇಕು ಅಂತ ಯಾಕೆ ಅನಿಸ್ತು ನೋಡಿ ನಿಜವಾಗ್ಲೂ ನಮ್ಮ ಸಮಾಜಕ್ಕೆ ಈ ರೀತಿಯ ಬದಲಾವಣೆಗಳ ಅವಶ್ಯಕತೆ ಅಂದ್ರೆ ನಿಜವಾಗ್ಲೂ ನಮ್ಮ ಸಮಾಜಕ್ಕೆ ಈ ರೀತಿ ಬದಲಾವಣೆ ಅವಶ್ಯಕತೆ ಇದೆ ಸೊ ಪ್ರತಿಯೊಬ್ರು ಯುವಕರು ನೋಡ್ಲೇಬೇಕು ಮತ್ತೆ ಕಾಲೇಜಲ್ಲಿ ಓದಂತವ್ರು ಶಾಲೆಯಲ್ಲಿ ಓದೋಂಥವ್ರು ಈ ವಿಡಿಯೋನ ನೋಡಿ ನಿಜವಾಗ್ಲೂ ನಿಮ್ಮ ಕೈಲಾದಂತ ಸಹಾಯ ಸಪೋರ್ಟ್ ಅನ್ನ ಈ ಸಮಾಜಕ್ಕೆ ಮಾಡ್ತಾ ಹೋದ್ರೆ ನಿಜವಾಗ್ಲು ನಿಮಗೆ ಭಗವಂತ ಒಳ್ಳೇದ್ ಮಾಡ್ತದೆ ಅಂತ ಹೇಳಕ್ ಇಷ್ಟ ಪಡ್ತೀನಿ ದಯ ಬನ್ನಿ ದಯವಿಟ್ಟು ನೋಡೋಣ ಅವ್ರು ಯಾರು ಅಂತ ಸಾಕ್ ಸಾಕು ನಮಸ್ತೆ ಚೆನ್ನಾಗಿದೀರ ಏನ್ ಹೆಸರು ನಿಮ್ದು ಪ್ರಕೃತಿ ಪ್ರಕೃತಿ ಅಂತನಾ ಎಲ್ಲಿಂದ ಬರ್ತಾ ಇದ್ದೀರಾ ವಿದ್ಯಾ ಸಂಸ್ಕಾರ ವಿದ್ಯಾ ಸಂಸ್ಕಾರ ವಿದ್ಯಾಸಸ್ಥಾ ಕಾಲೇಜ ಎಲ್ಲಿ ಮಾಚೋಳಿ ಗೇಟ್ ಹೆಸರು ಬಂದ್ಬಿಟ್ಟು ಪ್ರಕೃತಿ ಅಂತ ವಿದ್ಯಾಸಂಸ್ಥಾ ಕಾಲೇಜಿಂದ ಬರ್ತಾ ಇದಾರೆ ಸೊ ನೋಡಿ ಒಂದ್ ಅದ್ಭುತವಾದಂತ ಕೆಲಸವನ್ನ ಮಾಡಿದ್ದಾರೆ ಇವರು ಸೊ ನಮಸ್ಕಾರ ತಮ್ಮ ಹೆಸರು ನವೀನ್ ಅಂತನಾ ನೀವೆಲ್ಲಿರೋದು ಮಾಚವಳಿ ಗೇಟ್ ಸೊ ಯಾರ್ನ ಕರ್ಕೊಂಡು ಬಂದಿದೀರಾ ಏನ್ ಹೆಸರು ಅವ್ರದ್ದು ಅನ್ಸೂಯಮ್ಮ ನಮಸ್ತೆ ಯಾವ ಊರು ನಿಮ್ದು ಸಿಗಿಹಳ್ಳಿ ಹಾ ಗೇಟ್ ಹತ್ರ ಏನಕ್ಕೆ ಮಲಗ್ತಾ ಇದ್ರಿ ಮಾಚೋಳಿ ಸರಿ ಮಾಚೋಳಿ ಗೇಟ್ ಹತ್ರ ಅಲ್ಲಿ ಆಶ್ರಮ ಯಾವ ಆಶ್ರಮ ಆಶ್ರಮ ಅಂತ ಮತ್ತೆ ತುಂಬಾ ದಿವಸದಿಂದ ಅಲ್ಲಿ ಬಸ್ ಸ್ಟಾಪ್ ಅಲ್ಲೇ ಇದ್ದೀರಾ ಅಂತೆ ಬಸ್ಟಾಪ್ ಅಲ್ಲಿ ಎಷ್ಟ್ ದಿಸ್ ಇದ್ದೀರಾ ಮೂರ್ ವರ್ಷ ಆಯ್ತು ಅವ್ರು ಇದ್ದೀವಿ ಬಂದ್ರಿ ಆಮೇಲೆ ಅವ್ರು ಆಶ್ರಮ ನರ್ಸೋಕ್ ಬಿಟ್ಬಿಟ್ರು ಅನ್ನಬಾಡಿ ಸ್ಕೂಲ್ ನರ್ಸ್ತಾ ಇದ್ರು ಅಲ್ಲಿ ಕೆಲಸ ಮಾಡ್ಕೊಂಡಿದ್ವಿ ಅಲ್ಲಿ ಈಗ ಸರಿ ಆಶ್ರಮದಲ್ಲಿ ಇದ್ರಿ ಅಲ್ಲಿಂದ ಆಚೆ ಬಂದ್ರಿ ಸಿಗಣ ಗೇಟ್ ಹತ್ರ ಎಷ್ಟ ಇದ್ದೀರಾ

ನಿಮ್ಮ ಪ್ರೀತಿಯ ಿ ಯೋಗೇಶ್ ಇವ್ರ ಬಂದ್ಬಿಟ್ಟು ಪ್ರಕೃತಿ ಮೇಡಮ್ ಅಂತ ಇವ್ರ ಬಂದ್ಬಿಟ್ಟು ಅನ್ಸೂಯೆ ಅಂತ ಬರೋಬರಿ ಒಂದು ವರ್ಷಗಳಿಂದ ಅಥವಾ ಆರು ಏಳು ತಿಂಗಳು ಸಿಗೇಳಿ ಗೇಟ್ ಹತ್ರ ಅಲ್ಲಿ ಇಲ್ಲಿ ಅಂಗಡಿಗಳಲ್ಲಿ ಪುಟಬಾತ್ ಹತ್ರ ಮಲಗ್ತಾ ಇದ್ರಂತೆ ಸೊ ಅವರು ಕಾಲೇಜ್ ಹೋಗೋ ಟೈಮ್ ಅಲ್ಲಿ ನೋಡಿ ಏನಾದರೂ ಒಂದು ಸಹಾಯ ಮಾಡ್ಬೇಕು ಅಂತ ಹೇಳಿ ಇವರನ್ನ ಮಾತಾಡಿಸಿ ಅವರ ವಿಳಾಸ ಎಲ್ಲ ಕೇಳಿದ್ದಾರೆ ಬಟ್ ಯಾವ್ದ್ರ ಬಗ್ಗೆನೂ ಮಾಹಿತಿ ಸಿಕ್ಕಿರೋದಿಲ್ಲ ಇಮಿಡಿಯೇಟ್ ಆಗಿ ಅವರು ನಿಜವಾಗು ಬಹಳ ಪುಣ್ಯದ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು ಮಾರ್ನಾಕ್ನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಪತ್ತೆ ಲೆಟರ್ ಮಾಡಿಸ್ಕೊಂಡು ಒಂದು ಆಟೋ ಬಾಡಿಗೆ ಮಾಡ್ಕೊಂಡು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ ನಿಜವಾಗ್ಲೂ ಇದು ತುಂಬಾನೇ ಒಂದು ಎಲ್ಲರೂ ಮೆಚ್ಚುವಂತ ಕೆಲಸ ಮಾಡಿರುವಂತದ್ದು ಜೊತೆಗೆ ಎಲ್ಲ ಯುವಕರು ಈ ಒಂದು ಬದಲಾವಣೆ ತರಬೇಕು ಬದಲಾವಣೆ ಆಗ್ಬೇಕು ಎಷ್ಟೋ ಜನ ಬೀದಿಗಳಲ್ಲಿ ಮಲಗಿರೋಂಥವ್ನ ನೋಡಿ ಕೂಡ ನೋಡ್ದಂಗ್ ಹೋಗ್ತೀರಾ ನೀವು ವಿದ್ಯೆ ಎಷ್ಟು ಕಲಿತಿದ್ದೀರಾ ಅನ್ನೋದಕ್ಕಿಂತ ಮುಖ್ಯವಾಗಿ ಸಂಸ್ಕಾರ ಎಷ್ಟು ಕಲ್ತಿದ್ದೀರಾ ಅನ್ನೋದು ತುಂಬಾ ಮುಖ್ಯ ಆಗತ್ತೆ ಈ ಒಂದು ವಿಷಯದಲ್ಲಿ ಒಳ್ಳೆ ಸಂಸ್ಕಾರವನ್ನ ಕಲ್ತಿದಾರೆ ಅಂತ ನಾನು ಗೊತ್ತು ಇನ್ಸ್ಟಾಗ್ರಾಮ್ ಚೆನ್ನಾಗಿ ನೋಡ್ಕೊತಾರೆ ಅಂತ ಗೊತ್ತಾಯ್ತು ಪೊಲೀಸ್ ಅವ್ರಿಗೆ ಅಷ್ಟು ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಸ್ಕ್ಯಾನ್ ಮಾಡ್ತಾ ಅಂತ ಇದನ್ ಮಾಡಿದ್ರು ತುಂಬಾ ಬೇಜಾರಾಯ್ತು ಇಲ್ಲ ಏನಾದ್ರು ಇಲ್ಲೇ ಸೇರ್ಸ್ಬೇಕು ಇಲ್ಲೇ ಬಟ್ ನೀವ್ ಈಗ ಒಂದ್ ಸೇವೆ ಮಾಡಿದ್ರಲ್ಲ ಇದು ಕಷ್ಟ ಅನಿಸ್ತಾ ಇದು ಎಂತ ಅನ್ಸಿಲ್ಲ ನೆಮ್ಮದಿ ಅನ್ಸ್ತು ನೆಮ್ಮದಿ ಅನ್ನಿಸ್ತು ಸೊ ನಾವು ಇಷ್ಟು ಜನ ನೂರ್ನೂರ್ ಇಪ್ಪತ್ ಜನ ನೂರೈವತ್ತು ಜನ ನೋಡ್ತಾ ಇದೀವಿ ಈ ಒಬ್ಬರನ್ನ ಕರ್ಕೊಂಡ್ ಬರೋದಕ್ಕೆ ಎಷ್ಟು ಕಷ್ಟ ಆಯ್ತು ಜೊತೆಗೆ ಇಲ್ಲಿ ನೂರ್ ಮೂವತ್ತ್ ಜನರದ್ದು ಬಿಹೇವಿಯರ್ ಹೇಗಿರುತ್ತೆ ನಿಮ್ಗ್ ಅನ್ಸಿದಂಗೆ ತುಂಬಾ ಕಷ್ಟ ಇರುತ್ತೆ ಅದ್ರಲ್ಲೇ ನಮ್ ಪುಣ್ಯನೂ ಬರುತ್ತೆ ಪುಣ್ಯ ಬರುತ್ತೆ ಅಂತ ಮಾಡ್ಬಾರ್ದು ಮನ್ಸಿಗೆ ನೆಮ್ಮದಿ ಅನ್ಸ್ಬೇಕು ನಮ್ಮಿಂದ ಒಬ್ರು ಬದುಕ್ತವ್ರೆ ಅಂತ ಖುಷಿ ಪಡ್ಬೇಕು ಜೀವನ ಓಕೆ ಇವ್ರನ್ನ ಎಷ್ಟು ದಿವಸದಿಂದ ನಾವು ನೋಡ್ತಿದ್ರಿ ತ್ರೀ ಡೇಸ್ ಇಂದ ನೋಡ್ದೆ ಓಕೆ ಹೊಯ್ಸಳ ಪೊಲೀಸರಿಗೆ ಫೋನ್ ಮಾಡಿದೆ ಅವ್ರು ಬಂದ್ರು ಅವತ್ತು ಹೋಗಲ್ಲ ಅಂದ್ರೆ ಅಜ್ಜಿ ನೀನೇ ಕರ್ಕೊಂಡು ಹೋಗ್ಬೇಕಂತ ಹಠ ಮಾಡಿದ್ರು ಅದಕ್ಕೆ ಇವತ್ತು ಆಟೋ ಮಾಡ್ಕೊಂಡು ಕರ್ಕೊಂಡ್ ಬಂದ್ರು ಹೌದಾ ಅಜ್ಜಿ ಯಾಕೆ ಬರಲ್ಲ ಅಂದ್ರಂತೆ ಮೂರು ನಾಲ್ಕು ದಿವಸ ಹಿಂದೆ ಭಯ ಆಯ್ತು ಯಾಕೋ ಹೆಂಗೋ ಏನು ಅಂತ ರಸ್ತೆ ಮಲಗಿದ್ರೆ ಭಯ ಆಗಲ್ವಾ ನಿದ್ದೆ ಮಾಡ್ತೀರಾ ರಾತ್ರಿ ಎಲ್ಲ ನಿದ್ದೆ ಮಾಡಲ್ವಾ ಹೌದಾ ವಯಸ್ಸೆಷ್ಟು ನಿಮ್ಗೆ ನಮ್ಗೆ ಅರ್ವತ್ ಐದ್ ಎಪ್ಪತ್ತು ವರ್ಷ ಮಕ್ಕಳ ಮಕ್ಳು ಗಂಡಮಕ್ಳು ಅವ್ರ ಅಪತ್ತಿದ್ರು ತಿಂಗಳಿಗೆ ಬುಧವಾರ

ಆದಾಗ ಮತ್ತೆ ವಾಪಸ್ ಬಂದ್ರಿ ಬೆಂಗಳೂರು ಇವ್ರು ದುಬೈ ಕೊಯಿಟ್ ಅಲ್ಲಿ ಕೊಯ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಂತೆ ತುಂಬಾ ಕಷ್ಟಪಟ್ಟು ದುಡಿದ್ರಂತೆ ಮೇಲೆ ಅಲ್ಲಿ ಒಡವೆ ಅದ್ ಸ್ವಲ್ಪ ದುಡ್ಡು ಎಲ್ಲ ಸಂಪಾದನೆ ಮಾಡ್ಕೊಂಡು ಬಂದ್ರಂತೆ ಸೊ ಬಂದ್ಮೇಲೆ ಇವ್ರಿಗೆ ಇನ್ನೊಬ್ಬ ಮಗ ಏನ್ ಮಾಡ್ತಾನೆ ಆ ಒಡವೆ ದುಡ್ಡು ಎತ್ಕೊಂಡು ಓಡೋದ್ರು ಇನ್ನೂ ಪತ್ತೆ ಇಲ್ಲ ಎಲ್ಲೋಗಿದ್ದಾರೆ ಯಾರೇನ ನಮ್ಮ ಅಮ್ಮನ ಮನೆ ಕಡೆ ಸಿಟಿ ಕಡೆ ಯಾರನ್ನ ಹೇಳ್ತಾರ ಹುಡುಗರು ಅವನ ಫ್ರೆಂಡ್ಗಳು ಊಟಿ ಹೇಳಿದವನೇ ಅಂತ ಹೇಳ್ತಾರೆ ಅಲ್ಲ ನಿಮ್ಗೆ ಅಕ್ಕ ತಂಗಿ ಯಾರು ಇಲ್ವಾ ಅಮ್ಮ ಇದಾರೆ ಯಾರು ಎಲ್ಲ ಲಖಪತಿಗಳು ಲಖಪತಿಗಳು ಆದ್ಮೇಲೆ ನೋಡಲ್ಲ ನಾನ್ ನೋಡ್ತೀನಿ ತಂಗಿ ಅಕ್ಕ ನನ್ ಗಂಡ ಸುಮ್ನೆ ಇರ್ತಾನ ನನ್ ಮಕ್ಳು ಸುಮ್ನೆ ಇರ್ತಾಳ ನನ್ ಸೊಸೆ ಸುಮ್ನೆ ಇರ್ತಾಳ ಅಂದ್ರು ಅದಕ್ಕೆ ಮನ್ಸು ಬೇಜಾರಾಗಿ ಹೇಳ್ಬಿಟ್ಟು ಇದಾರ ಏನಾದ್ರು ಬಂದ್ ಸಿಚುವೇಶನ್ ಇದೆಯಾ ನಿಮ್ಮ ಅಕ್ಕ ಶತ್ರು ಬರಲ ಇವಾಗ ನಮ್ಮ ಆಶ್ರಮಕ್ಕೆ ಪಾಪ ಅವರು ಕಷ್ಟಪಟ್ಟು ಕರ್ಕೊಂಡ್ಬಂದವ್ರೆ ಇಲ್ಲಿ ಇರ್ತೀರಾ ನೀವು ಇರ್ತೀರಲ್ವಾ ನಿಮ್ಗೆ ಏನು ವ್ಯವಸ್ಥೆ ಮಾಡೋಣ ಊಟ ತಿಂಡಿ ಬಟ್ಟೆ ಇಷ್ಟು ಮಾತ್ರ ನಾನ್ ಮಾಡಬಲ್ಲೆ ನೆಮ್ಮದಿನ ನೀವೇ ತಗೋಬೇಕು ನಮ್ ಸಿಗಲ್ಲ ಅಲ್ವಾ ಈಗ ನಾನು ಇಲ್ಲೇನು ಒಂದು ಬಟ್ಟೆ ಕೊಡ್ಸ್ಬೋದು ಊಟ ಕೊಡಿಸಬಹುದು ಮನೆ ಕಣಕ್ ಒಂದ್ ಜಾಗ ಕೊಡ್ಬೋದು ಬಿಸಿನೀರ್ ಸ್ನಾನ ಆಲ್ರೆಡಿ ಬಿಸಿನೀರ್ ಬರ್ತದೆ ಸ್ನಾನ ಮಾಡ್ಕೋಬಹುದು ಇಷ್ಟು ನಾನು ಮಾಡ್ಬೋದು ಮತ್ತೆ ಬೀದಿಯಲ್ಲಿ ಮಲ್ಗೋದಕ್ಕಿಂತ ಏನು ಕಷ್ಟವಾಗಿರಲ್ಲ ಇಲ್ಲಿ ಇರ್ತಿರಲ್ವಾ ನಿಮ್ಮ ಹೋಗಾದ್ರೆ ಮಕ್ಕಳಿಗೆ ಯಾರು ಇಲ್ಲ ಈಗ ನಿಮ್ ರಿಲೇಷನ್ ಮನೆಗಳಿಗೆ ಏನಾರು ಹೋಗ್ತೀರಾ ಯಾರ ಮನೆಗೆ ಹೋಗೋದಿಲ್ಲ ಈಗ ಇವು ಇವರು ನಿಮ್ಮ ಮಗಳು ಇವ್ ಮೊಮ್ಮಗಳು ಅನ್ಕೊಳ್ಳಿ ಕರ್ಕೊಂಡ್ ಬಂದಿದ್ದಾರೆ ಈಗ ಕರ್ಕೊಂಡ್ ಬಂದಿದ್ರೆ ಅವ್ರಿಗೇನ್ ಹೇಳ್ತಾರೆ ಅವ್ರು ಕರ್ಕೊಂಡ್ ಬಂದಿದಾರೆ ಅವ್ರಿಗೆ ಏನ್ ಹೇಳ್ತೀರಾ ಅವ್ರಿಗೆ ಹೇಳ್ತೀರಾ ಆಶೀರ್ವಾದ ಮಾಡ್ಬಿಡಿ ಒಂದು ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತಿದ್ದಿಲ್ಲ ನೂರ ಆಯ್ತು ಚೆನ್ನಾಗಿತ್ತ ಮಗ ನೀನು ನಂಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದೀಯ ಅಂತ ನಂಗೆ ಎಪ್ಪತ್ತು ವರ್ಷ ನೀನು ನೂರ ಆಯ್ತು ಚೆನ್ನಾಗಿದ್ದೀನಿ ಎಲ್ಲ ಬಾಳ್ಕೆ ಅಂತ ಹೇಳ್ತಾನೆ ಇದ್ದೀನಿ ಆ ಹುಡುಗಿಗೆ ನಾನು ತುಂಬಾ ಒಳ್ಳೆ ಹುಡುಗಿ ಇವತ್ತಿನ ಕಾಲದಲ್ಲಿ ನಾನು ಹೊರಗಡೆ ಮನ್ಗಿದ್ದೀನಿ ಮಳೆ ಬಂದಿದೆ ಅಂತ ರಾತ್ರಿ ನಿದ್ದೆ ಮಾಡಿದೆ ಹತ್ತಿದ್ದಾಳೆ ಅಷ್ಟು ಒಳ್ಳೆ ಹುಡುಗಿದೆ ನನ್ಗೆ ಪ್ರಪಂಚ ಸಿಕ್ಕಲ್ಲ ಅಂತ ಮಗಳು ತುಂಬಾ ಮಾಡಿದ್ರು ನಾವು ಅವ್ರು

ತುಂಬಾ ಖುಷಿ ಆಯ್ತು ನಾವೀಗ ಒಂದು ಆಶ್ರಮ ಶುರು ಮಾಡಿದಕ್ಕೂ ಸಾರ್ಥಕ ಅಂತ ಅನಿಸ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ನಿನ್ನೆನೂ ಒಂದು ವಿಡಿಯೋ ನೋಡಿರ್ತೀರಾ ಒಂದ್ ಸಣ್ಣ ಹುಡುಗ ಹದಿನೆಂಟು ವರ್ಷದ ಹುಡುಗ ಆ ತರ ಕೇಸ್ನ ಹ್ಯಾಂಡಲ್ ಮಾಡೋದೇ ತುಂಬಾ ಕಷ್ಟ ಅಂತ ಒಂದ್ ಕೇಸ್ ನ ಕರ್ಕೊಂಡ್ ಬಂದಿದ್ರು ಅದ್ರ ಜೊತೆಗೆ ಈ ತರದ್ದೆಲ್ಲ ಸೇವೆ ಎಲ್ಲರೂ ಮಾಡಿದಾಗ ಆಶ್ರಮಗಳಲ್ಲಿ ಎಲ್ಲ ಕರ್ಕಡೆ ಎಲ್ಲ ನಾವ್ ಆಗಲ್ಲ ಸೊ ಈ ತರದ್ ತುಂಬಾ ಹೆಲ್ಪ್ ಆಗುತ್ತೆ ಮೊದಲನೇದಾಗಿ ಥ್ಯಾಂಕ್ ಯು ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ಒಂದ್ ಒಳ್ಳೆ ಕೆಲಸ ಮಾಡಿದೀರ ಸೊ ಇರೋಷ್ಟು ದಿನ ಚೆನ್ನಾಗಿರ್ತಾರೀ ಥ್ಯಾಂಕ್ ಯು ಕಲ್ಸ್ಬಾರ ಅವ್ರನ್ನ ಮನೆಗೆ ಹ நென்ஸ் அதுக்கு உதாரண

ಸ್ನೇಹಿತರೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಈ ರೀತಿ ಎಲ್ಲೇ ಕಾಣಿಸಿದ್ರು ಕೂಡ ನಿಮ್ಮ ಕೈಲಾದಂತಹ ಸಪೋರ್ಟ್ ಸಹಾಯ ದುಡ್ಡು ಕೊಡೋದಕ್ಕಿಂತ ಮುಖ್ಯವಾಗಿ ಈ ರೀತಿ ಒಂದು ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿಸಿ ಕರ್ಕೊಂಡು ಬಂದ್ಬಿಡಿ ಖಂಡಿತವಾಗಿ ಇರೋವರೆಗೂ ಊಟ ತಿಂಡಿ ಬಟ್ಟೆ ನೋಡ್ಕೊಳ್ಳೋಣ ಹಾಗೆ ಪ್ರಕೃತಿ ಮೇಡಮ್ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಒಳ್ಳೆ ಕೆಲಸ ಮಾಡಿದ್ದಾರೆ ಒಳ್ಳೇದಾಗ್ಲಿ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ ಈ ರೀತಿ ಕೆಲಸಗಳು ಪ್ರತಿಯೊಬ್ಬರಿಗೆ ಸ್ಫೂರ್ತಿ ಆಗ್ಲಿ ಮತ್ತೆ ಇನ್ನೂ ಕೆಲವು ಯುವಕರು ಇದನ್ನ ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ ಮುಂದೆ ಬರ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಕಂಟಕ ಮಾತೆ ಶನೇಶ್ವರ ಒಳ್ಳೇದ್ ಮಳ್ಳಿ ನಮಸ್ಕಾರ